ನಮಸ್ಕಾರ ವೀಕ್ಷಕರೇ, ಮಂಜು ಮಿಂಚು ಒಂದು ಸಂಚಲನ. ಭಾರತೀಯ ಸಂಸ್ಕೃತಿ, ದೇಶದ ಅಭಿವೃದ್ಧಿ, ಸರ್ವ ಜನಾಂಗದ ಸಾಮಾಜಿಕ ಬದ್ಧತೆಗೆ ಆದ್ಯತೆಯೇ ನಮ್ಮ ಮಂಜು ಮಿಂಚು. ಮಂಜು ಮಿಂಚಿನ ಸಂಚಲನದ ಮಾಹಿತಿ Manjunath M Malagi.
ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಘಟಕ ವತಿಯಿಂದ ತಹಶೀಲ್ದಾರ್ ಬಸವರಾಜ ಹೊಂಕಣ್ಣವರ್ ಅವರಿಗೆ ಮನವಿ ಅರ್ಪಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಗಳಾದ ಬಿ ಸಿ ಪಾಟೀಲ್ ಅವರು ಮಾತನಾಡಿ, ಜಿಲ್ಲೆಗಳಲ್ಲಿ ನಮ್ಮ ತಾಲೂಕು ಕಲಘಟಗಿ ಹಿಂದುಳಿದ ತಾಲೂಕಾಗಿದೆ. ಉಸ್ತುವಾರಿ ಸಚಿವರಾದ ಸಂತೋಷ ಲಾಡ್ ಅವರು ಅಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಬೇಕು ಎಂದರು. ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ ಮಾಳ್ಗಿಯವರು ಮಾತನಾಡಿ, ಈ ನಮ್ಮ ಕಲಘಟಗಿ ತಾಲೂಕು ಮಲೆನಾಡು, ಅರೆ ಮಲೆನಾಡು, ಗಡಿನಾಡು ಹೀಗೆ ಅನೇಕ ಪ್ರದೇಶಗಳನ್ನು ಹೊಂದಿದ್ದು ಅನೇಕ ತರದ ಬೆಳೆಗಳನ್ನು ಬೆಳೆಯುತ್ತಾರೆ. ಈ ಸದ್ಯ ಅಕಾಲಿಕ ಮಳೆಯಿಂದ ಗೊಂಜಾಳ ನಾಶವಾಗಿದ್ದು ಉಳಿದಂತ ಬೆಳೆ ಕಟಾವಾಗಿದೆ. ಮಾರಾಟ ಮಾಡಲು ರೈತರು ಕಷ್ಟ ಪಡುತ್ತಿದ್ದು ಕೇಂದ್ರ ಸರ್ಕಾರ ದರ ಕ್ವಿಂಟಲ್ ಗೊಂಜಾಳಕ್ಕೆ ಎರಡು ಸಾವಿರದ ನಾಲ್ಕುನೂರು ನಿಗದಿಯಾಗಿದ್ದು ಇದನ್ನು ರಾಜ್ಯ ಸರ್ಕಾರವು ಕೂಡ ಜಾರಿಗೆ ತಂದು ಕಲಘಟಗಿಯಲ್ಲಿ ಶೀಘ್ರವೇ ಖರೀದಿ ಕೇಂದ್ರವನ್ನು ಸ್ಥಾಪಿಸಬೇಕು ಎಂದರು.
ಕೇಂದ್ರ ಸರ್ಕಾರ ಸರ್ಕಾರ ರೈತರ ಬಗ್ಗೆ ಸರಿಯಾದ ಕಾಳಜಿ ವಹಿಸಿ.
ತಾಲೂಕು ಅಧ್ಯಕ್ಷರು ಜ್ಯೋತಿಬಾ ಮಾತನಾಡಿ, ನಮ್ಮ ಕಲಘಟಗಿ ತಾಲೂಕಿನ ಕಬ್ಬು ಅಷ್ಟೇ ಅಲ್ಲದೆ ಎಲ್ಲ ಬೆಳೆಗಳನ್ನು ಬೆಳೆಯಲಾಗುತ್ತದೆ. ಒಂದು ಗೊಂಜಾಳ ಪಾಕೆಟ್ ಖರೀದಿಸಲು ಹೋದಾಗ ನಾಲ್ಕು ಕೆಜಿಗೆ ಹದಿನಾರುನೂರರಿಂದ ಹದಿನೆಂಟುನೂರರವರೆಗೆ ಖರೀದಿಸಲಾಗುತ್ತದೆ.
ಕೇಂದ್ರ ಸರ್ಕಾರ ಸರ್ಕಾರ ರೈತರ ಬಗ್ಗೆ ಸರಿಯಾದ ಕಾಳಜಿ ವಹಿಸಿ.
ಆದರೆ ರೈತ ಬೆಳೆದ ಗೊಂಜಾಳ ಮಾರಾಟ ಮಾಡಲು ಹೋದಾಗ ಒಂದು ಕ್ವಿಂಟಲ್ಗೆ ಹದಿನಾರುನೂರು ಹದಿನೆಂಟುನೂರು ಕೇಳುತ್ತಾರೆ. ಆದ್ದರಿಂದ ಶೀಘ್ರವೇ ಖರೀದಿ ಕೇಂದ್ರ ಸ್ಥಾಪಿಸಬೇಕು ಎಂದರು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಚನ್ನಬಸಪ್ಪ ನೆನಕ್ಕಿ, ಸಿದ್ದು ಬೆಣ್ಣೆ, ಮಂಜಪ್ಪ ಗದಿಗೆಪ್ಪ ಹೊನ್ನಳ್ಳಿ, ಪ್ರವೀಣ್ ಅರಕಸಾಲಿ, ನಂದೀಮ್ ಜಟ್ಟಿ ಮುಂತಾದವರು ಭಾಗವಹಿಸಿದ್ದರು. ಮಾಹಿತಿ ಮಂಜು ಮಿಂಚು. ವಂದನೆಗಳೊಂದಿಗೆ ಪ್ರೇಮಾ ಚಿನಗುಡಿ.
ರಾಜ್ಯ ರೈತ ಸಂಘದ ಪರವಾಗಿ ಒಬ್ಬ ರಾಜ್ಯ ಕಾರ್ಯಾಧ್ಯಕ್ಷ ಆಗಿ ಗೋವಿನ ಜೋಳ ಕಬ್ಬಿಂದ ಈಗಾಗಲೇ ಜೋರ ನಡೆದಿದೆ ಚಳವಳಿ. ಅದು ಗೋವಿನ ಜೋಳದ್ದು ಆಗಬೇಕಾಗಿತ್ತು, ಅದು ಆಗಿಲ್ಲ. ಆದರೆ ಆಗುವಂಥ ನಿಟ್ಟಿನೊಳಗೆ ನೀವು ಪ್ರಚೋದನೆ ಕೊಡುವಂಥ ಕೆಲಸಗಳು ನಡೀತಾ ಇದ್ದಾವಂತ ನಮ್ಮ ಒಂದು ಸಣ್ಣ ಒಂದು ಅನುಮಾನ. ಕಬ್ಬಿಗೆ ಎರಡು ಸಾವಿರದ ಐದುನೂರು ಆರುನೂರು ರೂಪಾಯಿ ಕೊಡಬೇಕಂತ ನಾವು ಹೇಳಿದ್ವಿ. ನೀವು ರಾಜ್ಯ ಸರ್ಕಾರದವರು ಎರಡು ಸಾವಿರದ ನಾಲ್ಕುನೂರು ಎರಡು ಸಾವಿರದ ನಾಲ್ಕುನೂರು ಕೊಡುವಲ್ಲಿ ಸಹಿತ ಹಿಂದೆ ಮುಂದೆ ನೋಡಾಕತ್ತೀರಿ. ಮತ್ತು ಕೇಂದ್ರ ಅದಕ್ಕೆ ಒತ್ತು ಕೊಟ್ಟು ಅದನ್ನು ನಾವು ಕೊಡ್ತೇವೆ ಅಂತೇಳಿ ಹೇಳ್ಕೊಂಡಾರ. ರಾಜ್ಯ ಸರ್ಕಾರ ಇದನ್ನು ಕೊಡೋದಕ್ಕೆ ಏನು ತೊಂದರೆ ಇದೆ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ರೈತರನ್ನ ತಾಳ್ಮೆನ ಪರೀಕ್ಷೆ ಮಾಡೋಕೆ ಹೋಗಬೇಡ್ರಿ. ಮತ್ತು ಇಲ್ಲಿ ಮತ್ತೊಂದು ಧಾರವಾಡ ಜಿಲ್ಲೆಯಲ್ಲಿ ಕ್ರಾಂತಿ ಆಗುವಂಥ ಒಂದು ವೇಳೆ ಬರ್ಬೋದು, ಅಂಥದಕ್ಕೆ ಅವಕಾಶ ಕೊಡಬೇಡ್ರಿ. ಮತ್ತು ನೀವು ರೈತ ಚಳವಳಿಗೆ ನಾಂದಿ ಹಾಡಿದ್ದು ಧಾರವಾಡ ಜಿಲ್ಲೆನೇ. ಆ ಕಾರಣಕ್ಕೆ ಬೇರೆ ಬೇರೆ ಅಲ್ಲಿ ಅದು ಮಳೆ ಕೊಡ್ದೈತಿ, ಸಸಿನೂ ಆಗೈತಿ, ಬೆಳೆದೈತಿ. ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಇದೆ. ನೀವು ಒಬ್ಬರು ರೈತ ಚಳವಳಿಯಲ್ಲಿ ಭಾಗ ತೊಗೊಂಡಂಥ ಮಹಾನ್ ವ್ಯಕ್ತಿ. ಹತ್ತೊಂಬತ್ತು ನೂರ ಎಂಬತ್ತ್ಮೂರರ ದಶಕದಲ್ಲಿ ಮೈಸೂರು ಜಿಲ್ಲೆ ಪ್ರಧಾನ ಕಾರ್ಯದರ್ಶಿಯಾಗಿದ್ರಿ. ಆ ಒಂದು ಅಭಿಮಾನಕ್ಕೆ ನಿಮ್ಗೆ ಹೇಳ್ತಾ ಇದ್ದೇವೆ, ನೀವು ರೈತರ ಪರವಾಗಿ ನಿಲ್ರಿ, ರೈತರಿಗೆ ಒಳ್ಳೆ ಬೆಲೆ ಕೊಡ್ರಿ. ಆಮೇಲೆ ಧಾರವಾಡ ಜಿಲ್ಲೆಯಲ್ಲಿ ಕಲಘಟಗಿ ತಾಲೂಕು ಸ್ವಲ್ಪ ಹಿಂದುಳಿದ ತಾಲೂಕು ಅನ್ನುವಂಥ ನಿಟ್ಟಿನೊಳಗೆ ಒಂದು ರೆಡ್ ಮಾರ್ಕ್ ತೊಳ್ತಾ ಇದೆ. ವ್ಯವಸ್ಥೆ ಸುಧಾರಣೆ ಆಗಬೇಕು. ಇಲ್ಲಿ ಸಂತೋಷ್ ಲಾಡ್ ಅವರು ಒಂದು ತಮ್ಮ ಒಂದು ವ್ಯಕ್ತಿಗತ ಪ್ರತಿಷ್ಠೆನ, ವೈಯಕ್ತಿಕ ಪ್ರತಿಷ್ಠೆನ ದೂರ ಇಟ್ಕೊಂಡು ಭಾಳ ಚಂದ ಕೆಲಸ ಮಾಡಬೇಕು. ಆ ಅಪೇಕ್ಷೆ ನಾವು ಇಟ್ಕೊಂಡಿದ್ದೇವೆ. ನಿಮ್ಗೆ ಒಳ್ಳೇದಾಗಲಿ.
ರಾಜ್ಯ ರೈತ ಸಂಘ ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನ ಮೂಲಕವಾಗಿ ನಮ್ಮ ಅಧ್ಯಕ್ಷರಾದಂಥ ಜ್ಯೋತಿ ಬಾವನಕೊಪ್ಪ ಅವರು ಈ ಕಲಘಟಗಿ ತಾಲೂಕಿನಲ್ಲಿ ಅತಿ ಮುಖ್ಯವಾಗಿ ಮಲೆನಾಡು ಪ್ರದೇಶ, ಅರೆ ಮಲೆನಾಡು ಪ್ರದೇಶ, ಈ ಥರ ಎಲ್ಲ ಪ್ರದೇಶಗಳು ಕೂಡ್ಯಾವು. ಇಲ್ಲಿ ಯಾವುದೇ ಬೆಳೆಗಳನ್ನು ಕೂಡ ಸಂಪೂರ್ಣವಾಗಿ ಒಂದೇ ಸೀಮೆಯಲ್ಲಿ ಬೆಳೀತಾ ಇಲ್ಲ, ಅನೇಕ ರೀತಿ ಬೆಳೆಗಳದಾವು. ಅದಕ್ಕಾಗಿ ಈಗ ಸದ್ಯ ಮಳೆಗೆ ಸಿಕ್ಕು ಅನೇಕ ಹಾಳಾದಂಥ ಗೋವಿನ ಜೋಳ ಅಂದರೆ ಮೆಕ್ಕೆಜೋಳ, ಈ ಮುಸ್ಕಿನ ಜೋಳ ಏನೈತಿ ಈಗ ಕಟಾವಾಗಿ ಮಾರಾಟ ಆಗ್ತಾ ಇದೆ. ಈ ಮಾರಾಟವಾಗುವಂಥದ್ದು ಈಗ ಕೇಂದ್ರ ಸರ್ಕಾರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿ ಕ್ವಿಂಟಲ್ಗಂತ ಘೋಷಣೆ ಮಾಡಿ ಹೇಳ್ತತಿ. ಆದರೆ ಅದೇ ರೀತಿಯಾದಂಥ ರಾಜ್ಯ ಸರ್ಕಾರ ಕೂಡ ಅದನ್ನು ಫಾಲೋಅಪ್ ಮಾಡಬೇಕು. ಮುಖ್ಯವಾಗಿ ಈ ಖರೀದಿ ಕೇಂದ್ರಗಳಾಗಬೇಕು, ಬೆಂಬಲ ಘೋಷಣೆಯೊಂದಿಗೆ ಖರೀದಿ ಕೇಂದ್ರ ಆಗ್ಬೇಕು. ಖರೀದಿ ಕೇಂದ್ರ ಯಾವಾಗ ಹಾಕವಪ್ಪ ಇವೆಲ್ಲ ಕೆಲಸ ಅಂದ್ರೆ ರೈತರೆಲ್ಲ ಮಾರಾಟ ಮಾಡಿಬಿಟ್ಟಿರ್ತಾರೆ. ಯಾಕಂದ್ರೆ ಸಾಲ ಸೂಲ ಮಾಡಿ ಅವ್ರು ಬೆಳೆದಿರ್ತಾರೆ, ಸಾಲಗಾರ ಗಂಟು ಬಿದ್ದಿರ್ತಾರೆ. ಹಿಂಗಾಗಿ ಮಾ ದಲ್ಲಾಳಿಗಳಿಗೆ ಮಾರ್ತಾರೆ. ಮಾರಿಂದ ಆ ಬೆಲೆ ಬಂತು ಈ ಬೆಲೆ ಬಂತು ಅಂತಂದು ಬಿಲ್ಡಪ್ ಕೊಟ್ಕೊಂಡು ಅನೇಕ ರೀತಿಯಾದಂಥ ರೈತರಿಗೆ ಮೋಸ ಆಗುವಂಥ ಕೆಲಸಗಳು ನಡೆಯಕತ್ತಾವು. ಇಂಥವನ್ನೆಲ್ಲ ಆಗೋದಕ್ಕಿಂತ ಕಡಿಮೆ ಆಗೋಕ್ಕಿಂತ ಪೂರ್ವದಲ್ಲೇ ಈಗ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಈ ಗೋವಿನ ಜೋಳಕ್ಕೆ ಬೆಲೆಗಳ ನಿಗದಿ ಆಗ್ಬೇಕು. ನಂತರ ಖರೀದಿ ಕೇಂದ್ರ ಶೀಘ್ರದಲ್ಲೇ ಈಗ ಆಗೋದ್ರಿಂದ ರೈತರಿಗೆ ಒಳ್ಳೇದಾಕತ್ತೆ ಅನ್ನುವಂಥ ಮಾತನ್ನು ನಾನು ಈ ಮೂಲಕ ಹೇಳಕ್ಕೆ ಪಡ್ತಾ ಇದ್ದೇನೆ. ನಾನು ಜಿಲ್ಲಾ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದಂಥ Manjunath ಮಾಳಗಿ. ಈಗ ಹಿಂದೆ ಜನತಾ ದರ್ಶನದಲ್ಲಿ ಕೂಡ ನಮ್ಮ ಲಾಡ್ ಸಾಹೇಬರು ಉಸ್ತುವಾರಿ ಸಚಿವರು ಕಲಘಟಗಿಯಲ್ಲಿ ನಡೆದಂಥ ಜನತಾ ದರ್ಶನದಲ್ಲಿ ಕೂಡ ಈ ಇದ್ರ ಬಗ್ಗೆ ಮನವಿಯನ್ನು ಕ ಅರ್ಪಿಸೀವಿ. ಕಾರಣ ಏನಪ್ಪ ಅಂದ್ರೆ ಈಗ ನವಲಗುಂದ, ನರಗುಂದ, ಧಾರವಾಡ, ಕುಂದಗೋಳ, ಅಳ್ಳಾವರ, ಅಣ್ಣಿಗೇರಿ ಈ ರೀತಿ ಅಲೇ ಅನೇಕ ತಾಲೂಕುಗಳು ಹುಬ್ಬಳ್ಳಿಗಳು ಕೂಡ್ಯಾವಲ್ಲ. ಇಲ್ಲಿ ಕೆಲವೊಂದು ಉಳ್ಳಾಗಡ್ಡಿ ಕೂಡ ಕಣ್ಣೀರಿನ ಕಥೆಯನ್ನು ಹೇಳ್ತಾ ಇದ್ದಾವ. ಯಾಕಂದ್ರೆ ಕೊಳೆತು ಅನೇಕ ರೀತಿಯಾದಂಥ ಹಾಳಾಗ್ಯಾವು, ಅವಕ್ಕೂ ಕೂಡ ಬೆಲೆಗಳು ಕುಸಿತ ಆಗೈತಿ. ಇವೆಲ್ಲನ ಸರಿಪಡಿಸಬೇಕೆಂದು ಈ ಮೂಲಕ ನಾವು ಆಗ್ರಹಿಸ್ತಿದ್ದೇವೆ.
ಕಬ್ಬು ಒಂದೇ ಬೆಳೆದಿಲ್ಲ, ಅಷ್ಟು ಹಲವು ಪೀಕನ್ನು ಬೆಳೆದಿರ್ತೇವೆ. ಹೆಚ್ಚಿನ ಹೆಚ್ಚಾಗಿ ಬೆಳೆಯೋದು ನಾವು ಗೊಂಜಾಳ, ಗೋವಿನ ಜೋಳ.
ಅದಕ್ಕೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಖರೀದಿ ಕೇಂದ್ರ ತಕ್ಷಣ ತೆಗಿಬೇಕು. ಒಂದು ಪ್ಯಾಕೆಟ್ ಗೊಂಜಾಳಕ್ಕೆ ಹದಿನೇಳು ನೂರ ಐವತ್ತು ರೂಪಾಯಿ ರೇಟ್ ಐತಿ. ಈಗ ಸದ್ಯ ಹದಿನೇಳು ನೂರು ರೂಪಾಯಿ, ಹದಿನಾರು ನೂರು ಗೊಂಜಾಳ ತೊಗೊಳತ್ತಾರ. ನಮ್ಮ ರೈತರಿಗೆ ತಗ ತಗ ಸಾಕಷ್ಟು ತೊಂದ್ರೆಗಳ್ನಾಗತ್ತವು. ಶೀಘ್ರದಲ್ಲಿ ನಮ್ಮ ಈ ಗೊಂಜಾಳ ಬೆಲೆಗೆ ಬೆಲೆ ಸಿಗುವಂಗೆ ಆಗ್ರಹಿಸುತ್ತೇವೆ ರಾಜ್ಯ ಸರ್ಕಾರ.